ಆದ್ಮೇಲೆ ಇದು ಎರಡನೇ ಚುನಾವಣೆ.
ಹೌದು.
ಯಾವ ರೀತಿ ಇದೆ ಸರ್ ಸಂಬಂಧ?
ಇಲ್ಲ, ನಮ್ಮ ಸಂಬಂಧ ಬಹಳ ಚೆನ್ನಾಗಿದೆ. ಗಂಡ ಹೆಂಡತಿ ರೀತಿ ಇದ್ದೀವಿ. ಆದ್ರೆ ಗಂಡ ಯಾರು ಹೆಂಡತಿ ಯಾರು ಅಂತ ಕೇಳಬೇಡಿ. ಗಂಡ ಹೆಂಡತಿ ರೀತಿ ಇದ್ದೀವಿ. ನಮ್ಮ ಇದು ವಿಶ್ವಾಸವಾಗಿ ಹೋಗ್ತಾ ಇದೆ.
ಆದ್ಮೇಲೆ ಇದು ಎರಡನೇ ಚುನಾವಣೆ.
ಹೌದು.
ಯಾವ ರೀತಿ ಇದೆ ಸರ್ ಸಂಬಂಧ?
ಇಲ್ಲ, ನಮ್ಮ ಸಂಬಂಧ ಬಹಳ ಚೆನ್ನಾಗಿದೆ. ಗಂಡ ಹೆಂಡತಿ ರೀತಿ ಇದ್ದೀವಿ. ಆದ್ರೆ ಗಂಡ ಯಾರು ಹೆಂಡತಿ ಯಾರು ಅಂತ ಕೇಳಬೇಡಿ. ಗಂಡ ಹೆಂಡತಿ ರೀತಿ ಇದ್ದೀವಿ. ನಮ್ಮ ಇದು ವಿಶ್ವಾಸವಾಗಿ ಹೋಗ್ತಾ ಇದೆ. ಯಾವುದೇ ಅದರಲ್ಲೂ ಕೂಡ ಮುಳಬಾಗಿಲಿನಲ್ಲಿ ಯಾವುದೇ ರೀತಿಯಾದಂಥ ಭೇದನೂ ಇಲ್ಲ. JDS BJP, ಬಿಜೆಪಿನೇ JDS ಅನ್ನೋ ರೀತಿ ಹೋಗ್ತಾ ಇದೀವಿ.
ಸರ್, ಮುಂದೆ TP ZP ಕೂಡ ಹಿಂಗೆ ಮೈತ್ರಿ ಇರ್ತಾರೆ?
ಹೌದು, ಅದನ್ನು ಮಾಡಲೇಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಕೂಡ ನಾವು ಮೈತ್ರಿ ಮಾಡ್ಕೋಬೇಕಾಗ್ತದೆ. ಕೊಟ್ಟು ತೆಗೆದುಕೊಳ್ಳುವಂಥ ಒಂದು ನಿಲುವನ್ನು ಕೂಡ ನಾವು ಮುಂದುವರಿಸಬೇಕಾಗ್ತದೆ.
ಮತ್ತೆ ಸರ್, ಈಗ ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನವನ್ನು ಕೊಡ್ಬೋದಾ?
ಸರ್, ಅದು ಈಗ ಪ್ರಿಮೆಚ್ಯೂರ್. ಈಗ ಅವರು ಎಲ್ಲ ಗೆದ್ದ ಮೇಲೆ ಮಾನ್ಯ ನರೇಂದ್ರ ಮೋದಿ ಅವರು ಏನು ತೀರ್ಮಾನ ತಗೊಳ್ತಾರೋ ಅದ್ರ ಮೇಲೆ ಅವಲಂಬಿತವಾಗಿದೆ.